ನಮ್ಮ ಮೊದಲ ಆದ್ಯತೆಯೇ ಗುಣಮಟ್ಟ, ಅತ್ಯಂತ ಉನ್ನತ ಗುಣಮಟ್ಟದ್ದು. ಏಕೆಂದರೆ ತೆಂಗು ಅನ್ನುವಂಥದ್ದು ಏಕಕಾಲಕ್ಕೆ ಹಾಕುವಂಥದ್ದು, ಬಹು ವರ್ಷಗಳವರೆಗೆ ಬರುವಂಥದ್ದು. ಹಾಗಾಗಿ ಆ ಗಿಡವನ್ನು ನೀವು ಬೆಳೆಸಬೇಕಾದ್ರೆ ಅತ್ಯಂತ ಕಾಳಜಿಯಿಂದ, ಅಂದರೆ ಒಂದು ಮಗುವಿನ ರೀತಿಯಲ್ಲಿ ಆ ಗಿಡವನ್ನು ನೀವು ಬೆಳೆಸಬೇಕಾಗುತ್ತೆ. ಆಗ ಮಾತ್ರನೇ ಒಂದು ಉತ್ತಮ ಗುಣಮಟ್ಟದ ಸಸಿ ರೈತರಿಗೆ ಸಿಗುತ್ತೆ. ಆ ರೈತರು ಆ ಗಿಡವನ್ನು ಹಾಕಿದ ನಂತರದಲ್ಲಿ ನಿಮಗೆ ಉತ್ತಮ ಫಲ ದೊರೆಯುತ್ತೆ. ಉತ್ತಮ ಫಲವನ್ನು ದೊರೆಯಬೇಕಾದ್ರೆ ಮೊದಲು ಮಾಡಬೇಕಾಗಿರುವಂಥದ್ದು ಏನಂದರೆ, ಒಂದು ಉತ್ತಮ ಗುಣಮಟ್ಟದ ತಳಿಯನ್ನು ಆಯ್ಕೆ ಮಾಡಬೇಕು. ತಳಿ ಅಂದರೆ ತುಂಬ ದಿನಗಳಿಂದ ಬಂದಿರುವಂಥ ತಳಿ, ರೈತರು ನಂಬಿರುವಂಥ ತಳಿಯನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ರೈತರು ಈಗಾಗಲೇ ಅದನ್ನು ಬೆಳೀತಾ ಇರುವಂಥದ್ದು, ಅದರಿಂದ ಫಲವನ್ನು ಪಡೆದಿರುವಂಥ ತಳಿಯನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಆ ತಳಿಯನ್ನು ಆಯ್ಕೆ ಮಾಡಿದ ನಂತರದಲ್ಲಿ ನೀವು ಒಂದು ಗುಣಮಟ್ಟದ ಬೀಜದ ಕಾಯಿ, ಅಂದರೆ ಒಂದು ಮದರ್ ಪ್ಲಾಂಟಿಂದ, ಯಾವ ಒಂದು ತಾಯಿ ಗಿಡ ಇರುತ್ತೆ, ನಲವತ್ತು ವರ್ಷದ ತಾಯಿ ಗಿಡ ಇರುತ್ತೆ, ಆ ತಾಯಿ ಗಿಡದ ಮದರ್ ಪ್ಲಾಂಟಿಂದ ನೀವು ಆ ಒಂದು ಬೀಜದ ಕಾಯಿಯನ್ನು ಆಯ್ಕೆ ಮಾಡಬೇಕಾಗುತ್ತೆ. ಅದಕ್ಕೂ ಕೂಡ ಸಾಕಷ್ಟು ಮಾನದಂಡಗಳಿದೆ. ಮಾನದಂಡಗಳು ಅಂತಂದರೆ, ಒಂದು ತಾಯಿ ಗಿಡವನ್ನು ಆಯ್ಕೆ ಮಾಡಬೇಕಾದ್ರೆ ಅದು ಯಾವುದೇ ರೀತಿಯಾದಂಥ ರೋಗ ರುಜಿನಗಳಿಂದ ತುತ್ತಾಗಿರಬಾರ್ದು, ಯಾವುದೇ ರೀತಿಯ ತೆಂಗಿಗೆ ಬರುವಂಥ ರೋಗಗಳು ಅದರಲ್ಲಿ ಇರಬಾರ್ದು. ಅದು ನಲವತ್ತು ವರ್ಷದ ಪ್ರಾಯವಾಗಿರಬೇಕು, ನಲವತ್ತರಿಂದ ಒಂದು ಐವತ್ತೈದು ಅಥವಾ ಅರುವತ್ತು ವರ್ಷದ ಒಳಗಿರಬೇಕು. ಅದು ಅದಕ್ಕಿಂತ ಅರುವತ್ತು ವರ್ಷದ ಮೇಲಿರುವಂಥ ಗಿಡಗಳನ್ನು ನೀವು ಆಯ್ಕೆ ಮಾಡಿದರೆ ಆಗಾಗಲೇ ಆ ಒಂದು ಗಿಡದಲ್ಲಿ ಫಲವನ್ನು ಕೊಡುವಂಥ ಕೆಪಾಸಿಟಿ ಅದಕ್ಕೆ ಕಡಿಮೆ ಆಗಿರುತ್ತೆ. ಹಾಗಾಗಿ ಆ ಬೀಜದ ಕಾಯಿಗಳನ್ನು ಆಯ್ಕೆ ಮಾಡಿದರೆ ಅದು ಸೂಕ್ತವಾಗಿರೋದಿಲ್ಲ. ಅತ್ಯಂತ ಒಳ್ಳೆಯ ಪ್ರಾಯ ಅಂದರೆ ಒಂದು ತೆಂಗಿನ ಮರಕ್ಕೆ ಅದು ಮೂವತ್ತು ಮುಂದರ ನಲವತ್ತು ನಲವತ್ತೈದು ವರ್ಷದ ಒಳಗಡೆ ಒಳ್ಳೆಯ ಉತ್ತಮವಾದಂಥ ಫಲವನ್ನು ನಿಮಗೆ ನೀಡುತ್ತೆ. ಆಗ ನೀವು ಆ ಬೀಜದ ಕಾಯಿಗಳನ್ನು ಆಯ್ಕೆ ಮಾಡಬೇಕು. ಅದನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಅಂದರೆ, ನೀವೀಗ ಒಂದು ವರ್ಷದಲ್ಲಿ ನಿಮಗೆ ಏನು ಫಲವನ್ನು ಕೊಡುತ್ತಲ್ಲ ಆ ಗಿಡ, ಅದನ್ನು ಕನ್ಸಿಡರ್ ಮಾಡಬಾರ್ದು. ನೀವು ಒಂದು ಹತ್ತು ವರ್ಷದವರೆಗೆ ಕೂಡ ಅಥವಾ ಅದು ಐದು ಮಿನಿಮಮ್ ಐದು ವರ್ಷದವರೆಗೂ ಕೂಡ ಅದನ್ನು ಅಬ್ಸರ್ವ್ ಮಾಡಬೇಕು. ಅದು ಯಾವ ರೀತಿಯಾದಂಥ ಫಲವನ್ನು ಕೊಡ್ತಾ ಇದೆ, ಒಂದೇ ರೀತಿಯಾದಂಥ ಇಳುವರಿಯನ್ನು ಕೊಡ್ತಾ ಇದೆಯಾ, ಅಥವಾ ಒಂದು ವರ್ಷ ಚೆನ್ನಾಗಿ ಇಳುವರಿಯನ್ನು ಕೊಡುತ್ತೆ, ಇನ್ನೊಂದು ವರ್ಷ ಅದು ಅಷ್ಟೊಂದು ಇಳುವರಿಯನ್ನು ಕೊಡ್ತಾ ಇಲ್ವಾ. ಪ್ರತಿ ವರ್ಷವೂ ಕೂಡ ಒಂದೇ ರೀತಿಯಾದಂಥ ಇಳುವರಿಯನ್ನು ಕೊಡುವಂಥ ಗಿಡಗಳನ್ನೇ ನೀವು ಆಯ್ಕೆ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಅದು ನಿಮ್ಮಲ್ಲೂ ಕೂಡ ಆ ಗುಣಲಕ್ಷಣ ಬರಬೇಕು ಸಸಿಗೆ ಅಂದರೆ ಪ್ರತಿ ವರ್ಷವೂ ಕೂಡ ಒಂದೇ ರೀತಿಯಾದಂಥ ಇಳುವರಿಯನ್ನು ಕೊಡುವಂಥ ಗಿಡಗಳನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಅದು ಆರೋಗ್ಯಯುತವಾಗಿರಬೇಕಾಗುತ್ತೆ, ಅದು ಗರಿಗಳು ಒತ್ತು ಒತ್ತಾಗಿರಬೇಕಾಗುತ್ತೆ. ಅಂದರೆ ಒಂದು ಮೂವತ್ತೈದರಿಂದ ನಲವತ್ತು ಗರಿಗಳು ಒಂದು ತಾಯಿ ಮರದಲ್ಲಿ ಇರಬೇಕು. ಆಗ ಮಾತ್ರನೇ ಅದು ಒಂದು ಒಳ್ಳೆಯ ಆರೋಗ್ಯಯುತವಾದಂಥ ಗಿಡ ಅಂತ ನಾವು ಕನ್ಸಿಡರ್ ಮಾಡೋಕ್ಕೆ ಸಾಧ್ಯ. ಯಾಕೆಂದರೆ ಅತಿ ಹೆಚ್ಚಾಗಿ ಗರಿಗಳಿದ್ದಂಥ ಸಂದರ್ಭದಲ್ಲಿ ಅದರಲ್ಲಿ ನಿಮಗೆ ಯಾವ ರೀತಿಯಾಗಿ ಒಂದು ಆಹಾರ ಉತ್ಪಾದನೆ ಇರುತ್ತೆ, ಪತ್ರು ಹರಿತು ಮುಖಾಂತರ ಅತಿ ಹೆಚ್ಚಾದ ಆಹಾರ ಉತ್ಪಾದನೆ ಮಾಡಿ ಅದು ಒಳ್ಳೆಯ ಒಂದು ಒಂದು ಏನು ನಿಮಗೆ ಕಾಯಿಗಳನ್ನು ಅದು ಕೊಡುತ್ತೆ. ಆಗ ಮಾತ್ರನೇ ಅದನ್ನು ನೀವು ಮದರ್ ಪ್ಲಾಂಟಾಗಿ ಕನ್ಸಿಡರ್ ಮಾಡಬೇಕು. ಆಮೇಲೆ ಮದರ್ ಪ್ಲಾಂಟಾಗಿ ಕನ್ಸಿಡರ್ ಮಾಡೋದಕ್ಕಿಂತ ಮುಂಚೆ ಆ ಒಂದು ಮದರ್ ಪ್ಲಾಂಟ್ಗಳಲ್ಲಿ ಎಷ್ಟು ಗಾತ್ರದ ಸಂಖ್ಯೆಯ ಒಂದು ಕಾಯಿಗಳು ಬರ್ತಾ ಇದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಅದು ಅತಿ ಸಣ್ಣ ಇದೆಯಾ ಕಾಯಿ, ಅದು ತುಂಬ ದಪ್ಪನಾಗಿ ಬರುತ್ತಾ ಅದ್ರ ಗುಣಲಕ್ಷಣ, ಅಥವಾ ಒಂದು ಮೀಡಿಯಮ್ ಸೈಜಲ್ಲಿ ಬರುತ್ತಾ ಅನ್ನೋದನ್ನು ನೋಡಬೇಕಾಗುತ್ತೆ. ನೀವು ಅತಿ ಹೆಚ್ಚು ದಪ್ಪನಾದಂಥ ಕಾಯಿಗಳು ಅಲ್ಲದೆ, ತುಂಬ ಚಿಕ್ಕದಾದಂಥ ಕಾಯಿಗಳು ಅಲ್ಲದೆ ಮೀಡಿಯಮ್ ಸೈಜಲ್ಲಿ ಬರುವಂಥ ಕಾಯಿಗಳನ್ನು ಆಯ್ಕೆ ಮಾಡಬೇಕು. ಈಗ ಮೀಡಿಯಮ್ ಸೈಜಲ್ಲಿ ಬಂದಂಥ ಕಾಯಿಗಳನ್ನು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ, ಆ ಒಂದು ಗೊನೆಗಳ ಸಂಖ್ಯೆ ಹೆಚ್ಚು ಬರುತ್ತೆ, ಆ ಗೊನೆಗಳಲ್ಲಿ ಕಾಯಿಗಳ ಸಂಖ್ಯೆಯು ಕೂಡ ಹೆಚ್ಚಾಗಿ ಬರುತ್ತೆ. ಅತಿ ಹೆಚ್ಚಾದಂಥ ದಪ್ಪಾದ ಕಾಯಿಗಳನ್ನು ಕೂಡ ಆಯ್ಕೆ ಮಾಡಬಾರ್ದು ಒಂದು. ಅದನಂತರದಲ್ಲಿ ಆ ಒಂದು ಕಾಯಿ ನೀವು ಆಯ್ಕೆ ಮಾಡ್ತಾ ಇರುವಂಥ ಕಾಯಿನಲ್ಲಿ ಎಷ್ಟು ಎಳೆನೀರು ಬರುತ್ತೆ ಅಂತ ನೋಡಬೇಕಾಗುತ್ತೆ. ಮಿನಿಮಮ್ ಒಂದು ನಾನ್ನೂರೈವತ್ತರಿಂದ ಐದು ನೂರು ಎಮ್ ಎಲ್, ಒಂದು ಅರ್ಧ ಲೀಟ್ರ್ವರೆಗೂ ಎಳ್ನೀರು ಸಿಕ್ಕಿದರೆ ಅದು ತುಂಬ ಒಳ್ಳೆಯ ಒಂದು ತೆಂಗಿನಕಾಯಿ ಅಂತ ಹೇಳ್ಬೋದು. ಅದರೊಳಗಡೆ ಅದನಂತರದಲ್ಲಿ ಅದು ಕಾಯಿಗೆ ಬರುತ್ತಾ, ಕಾಯಿ ಅಂದರೆ ನೀವು ಒಣಕಾಯಿನ ಉಪಯೋಗಿಸ್ತಿರಲ್ಲ, ಒಳಗಡೆ ಇರುವಂಥ ಒಂದು ಕೆರೆನಲ್ ಕಂಟೆಂಟ್ ಇರುತ್ತಲ್ಲ, ಆ ಒಂದು ಕಾಯಿಗೆ ಅದು ಬರುತ್ತಾ ಅನ್ನೋದನ್ನು ನೀವು ನೋಡಬೇಕಾಗುತ್ತೆ. ಅಂದರೆ ಅದು ಥಿಕ್ನೆಸ್ಸು ಎಷ್ಟಿದೆ, ದಪ್ಪ ಇದೆಯಾ, ಹಾಗಾಗಿ ಅದು ಚೆನ್ನಾಗಿ ಅದನ್ನು ಉಪಯೋಗಿಸ್ಕೊಳ್ಬೋದಾ ಅನ್ನೋದನ್ನು ನೋಡಬೇಕು. ನೆಕ್ಸ್ಟು ಅದು ಕೊಬ್ಬರಿಯನ್ನು ನೋಡಬೇಕು. ಅದು ಹಾಕಿದ ನಂತರದಲ್ಲಿ ಎಳನೀರು ಕಾಯಿ ಆದ ನಂತರದಲ್ಲಿ ಅದು ಕೊಬ್ಬರಿಗೆ ಬರುತ್ತಾ, ಕೊಬ್ಬರಿಯ ಥಿಕ್ನೆಸ್ ಎಷ್ಟು ಬರುತ್ತೆ, ಎಷ್ಟು ಗ್ರಾಮ್ ಬರುತ್ತೆ ಒಂದು ಕೊಬ್ಬರಿ. ಒಂದು ಒಳ್ಳೆಯ ಉತ್ತಮವಾದಂಥ ಕೊಬ್ಬರಿ ಅಂದರೆ ಮಿನಿಮಮ್ ನಿಮಗೆ ಒಂದು ಇನ್ನೂರಿಂದ ಇನ್ನೂರ ಐವತ್ತು ಗ್ರಾಮ್, ಇನ್ನೂರ ಐವತ್ತು ಗ್ರಾಮ್ವರೆಗೂ ಅದು ತೂಗಬೇಕಾಗುತ್ತೆ. ಇನ್ನೂರಿಂದ ಇನ್ನೂರೈವತ್ತು ಗ್ರಾಮ್ವರೆಗೂ ತೂಗಿದರೆ ಅದು ಒಂದು ಒಳ್ಳೆಯ ಕೊಬ್ಬರಿ ಅಂತ ನೀವು ಹೇಳ್ಬೋದು. ಈ ರೀತಿಯಾಗಿ ಅದು ಎಳನೀರನ್ನು ನೋಡಬೇಕು, ಒಣಕಾಯನ್ನು ನೋಡಬೇಕು, ಅದರಲ್ಲಿ ಕೊಬ್ಬರಿಯನ್ನು ನೋಡಬೇಕು. ಈಗ ಕೆಲವೊಂದು ತಳಿಗಳು ಬರುತ್ತೆ, ಅದು ಎಳನೀರಿಗೆ ಮಾತ್ರನೇ ಬರುತ್ತೆ, ಅದನ್ನು ಕಾಯಿ ಮತ್ತು ಕೊಬ್ಬರಿಗೆ ಉಪಯೋಗಿಸೋಕ್ಕೆ ಬರಲ್ಲ. ಯಾಕೆ ಅಂತಂದರೆ ಅದರೊಳಗಡೆ ಇರುವಂಥ ಥಿಕ್ನೆಸ್ ಇರುತ್ತಲ್ಲ, ಅದು ತುಂಬ ಕಡಿಮೆ ಇರುತ್ತೆ. ಆದ್ದರಿಂದ ಅದು ಎರಡು ಉಪಯೋಗ ಬರಲ್ಲ, ಕೇವಲ ಎಳನೀರಿಗೆ ಮಾತ್ರನೇ ಬರುತ್ತೆ. ಅಂಥ ತಳಿಗಳನ್ನು ನೀವು ಹಾಕಬಾರ್ದು. ಯಾಕೆಂದರೆ ಎಳನೀರು ಮಾರ್ಕೆಟು ನಿಮಗೆ ಬೇಸಿಗೆನಲ್ಲಿ ಮಾತ್ರ ಇರುತ್ತೆ, ಚಳಿಗಾಲ ಮಳೆಗಾಲದಲ್ಲಿ ಇರುವುದಿಲ್ಲ. ಆವಾಗ ಏನು ಮಾಡಬೇಕಾಗುತ್ತೆ, ಆವಾಗ ಕಡಿಮೆ ರೇಟಿಗೆ ನೀವು ಎಳನೀರನ್ನು ಮಾರ್ ಮಾರಬೇಕಾಗುತ್ತೆ. ಆ ಒಂದು ಸನ್ನಿವೇಶನ ರೈತರು ತಂದುಕೊಳ್ಬಾರ್ದು ಇದು. ಅದಾದಮೇಲೆ ತಳಿಯ ಆ ತಳಿಯ ಯಾವ ಒಂದು ಪ್ರದೇಶದಲ್ಲಿ ಅದನ್ನು ಬೆಳೀತಾ ಇದ್ದಾರೆ, ಆ ಒಂದು ಪ್ರದೇಶದ ವಾತಾವರಣ ಏನು, ನಮ್ಮ ಪ್ರದೇಶದ ವಾತಾವರಣವೇನು, ಈ ಒಂದು ತಳಿ ಆ ಪ್ರದೇಶಕ್ಕೆ ನಿಮಗೆ ಅದು ಸೆಟ್ ಆಗುತ್ತಾ ಅಂದರೆ ಇಲ್ಲಿ ಒಂದು ಮೂವತ್ತೈದು ನಲವತ್ತು ಡಿಗ್ರಿ ಟೆಂಪ್ರೇಚರಲ್ಲಿ ಬೆಳೀತಾ ಇದ್ದರೆ ನಿಮ್ಮಲ್ಲೂ ಮೂವತ್ತೈದು ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಇತ್ತು ಅಂದರೆ ಅಲ್ಲಿ ಸೆಟ್ ಆಗುತ್ತೆ ಆ ಆ ತಳಿ. ಅಥವಾ ನಿಮ್ಗೆ ಎಲ್ಲೋ ಒಂದು ಇಪ್ಪತ್ತು ಡಿಗ್ರಿನಲ್ಲಿ ಬೆಳೀತಾ ಇರೋಂಥ ಒಂದು ತಳಿನ ಯಾವುದೋ ಮಲೇಷ್ಯಾದಲ್ಲೋ ಅಥವಾ ಇಂಡೋನೇಷ್ಯಾದಲ್ಲೋ ಫಿಲಿಪೈನ್ಸ್ನಲ್ಲೋ ಒಂದು ಟ್ರಾಪಿಕಲ್ ಕಂಟ್ರಿನಲ್ಲಿ ಬೆಳೀತಾ ಇರೋಂಥದ್ದು, ಅತ್ಯಂತ ಕಡಿಮೆ ಟೆಂಪ್ರೇಚರಲ್ಲಿರೋಂಥ ತಳಿಗಳು ಅಲ್ಲಿರುತ್ತೆ. ಅದನ್ನು ನಾವು ಭಾರತಕ್ಕೆ ತಗೊಂಬಂದು ನಾವು ರಾಯಚೂರಲ್ಲೋ ಗುಲ್ಬರ್ಗದಲ್ಲೋ ಅಥವಾ ಬೀದರ್ನಲ್ಲೋ ಹಾಕಿದರೆ ಆ ಒಂದು ತಳಿ ನಿಮಗೆ ಸೂಕ್ತವಾದ ಫಲವನ್ನು ಕೊಡುವುದಿಲ್ಲ. ಕೆಲ ರೈತರುಗಳು ಏನಂದರೆ ಒಂದು ಯಾವುದೋ ಒಂದು ಒಳ್ಳೆ ತಳಿ ಬೇರೆ ದೇಶದಲ್ಲಿ ಅತಿ ಹೆಚ್ಚು ಇಳುವರಿ ಕೊಡ್ತಾ ಇದೆ, ಹಾಗಾಗಿ ಆ ಒಂದು ತಳಿಯನ್ನು ನಾವು ತೆಗೆದುಕೊಂಡು ಬಂದು ಹಾಕಿದರೆ ಅದು ಕೂಡ ನಮಗೆ ಅಷ್ಟೇ ಇಳುವರಿಯನ್ನು ಕೊಡುತ್ತೆ ಅನ್ ಅನ್ನುವಂಥ ಭರವಸೆಯಲ್ಲಿಡ್ತಾರೆ. ಆದರೆ ಅದು ಸುಳ್ಳು. ಯಾಕೆಂದರೆ ಅಲ್ಲಿನ ವಾತಾವರಣವೇ ಬೇರೆ, ಇಲ್ಲಿನ ವಾತಾವರಣವೇ ಬೇರೆ. ಆ ವಾತಾವರಣಕ್ಕೆ ಹೊಂದ್ಕೊಳ್ಬೇಕು. ಈ ವಾತಾವರಣಕ್ಕೂ ಅದು ಹೊಂದಿಕೊಳ್ಳೋದಕ್ಕೆ ಆಗುವುದಿಲ್ಲ. ಆ ವಾತಾವರಣಕ್ಕೆ ಅದು ಹೊಂದಿರುತ್ತೆ, ಈ ವಾತಾವರಣಕ್ಕೆ ಹೊಂದಿರೋದಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕದಲ್ಲೇ ಬೆಳೆಯುವಂಥ ಅತ್ಯಂತ ಶ್ರೇಷ್ಠವಾದ ತಳಿ ಅಂದರೆ ಅದು ತಿಪ್ಟೂರ್ ಟಾಲ್ ತಳಿಯಾಗಿರ್ತದೆ. ಅದು ಎಲ್ಲ ಟೆಂಪ್ರೇಚರ್ಗೂ ಅತಿ ಹೆಚ್ಚು ಟೆಂಪ್ರೇಚರನ್ನು ತಡೆದು ಬೆಳೆಯುವಂಥ ಶಕ್ತಿ ಅದಕ್ಕಿರುತ್ತೆ. ಈ ಒಂದು ತಳಿಯನ್ನು ಆಯ್ಕೆ ಮಾಡಬೇಕಾದ್ರೂ ಕೂಡ ಅದು ಡ್ರಾಟ್ ರೆಸಿಸ್ಟೆನ್ಸ್ ಇದೆಯಾ, ಬರಗಾಲ ನಿರೋಧಕ ಶಕ್ತಿ ಅದಕ್ಕೆ ಇದೆಯಾ ಅನ್ನುವುದನ್ನು ಸಹ ನೀವು ನೋಡಬೇಕಾಗುತ್ತೆ. ಅಂದರೆ ಬರಗಾಲದಲ್ಲೂ ಕೂಡ ಮಳೆಯನ್ನು ಹೋದರೂ ಕೂಡ ಅದು ಫಲವನ್ನು ಕೊಡಬೇಕು, ಗಿಡಗಳು ಸಾಯಬಾರ್ದು. ಅಂದರೆ ನೀರಿಲ್ಲ ಅಂತೇಳಿ ಸಾಯಬಾರ್ದು. ಯಾವ ಕಾಲಕ್ಕೆ ಯಾವ ರೀತಿಯಾದಂಥ ಹವಾಮಾನ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಯಾಕೆ ಅಂದರೆ ಈಗ ಈ ವರ್ಷ ಮಳೆ ಬಂದಿದೆ, ಮುಂದಿನ ವರ್ಷ ಮಳೆ ಬರುವುದಿಲ್ಲ, ಇನ್ನೊಂದು ವರ್ಷ ಮಳೆ ಬರುತ್ತೆ, ಈ ರೀತಿ ಆಗುತ್ತೆ. ಅಥವಾ ಮೂರು ನಾಲ್ಕು ವರ್ಷಗಳ ಕಾಲನೂ ಕೂಡ ಮಳೆ ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಎಲ್ಲದಕ್ಕೂ ಕೂಡ ಎದುರಿಸಿ ನಿಲ್ಲುವಂಥ ಒಂದು ಏನು ತಳಿಯನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ ಒಂದು. ಅದಾದಮೇಲೆ ಅದಕ್ಕೆ ಎಷ್ಟು ನೀರನ್ನು ಕೊಡಬೇಕಾಗುತ್ತೆ, ಯಾವ ಒಂದು ತಳಿ, ಕೆಲವೊಂದು ಎಳ್ನೀರು ತಳಿಗಳಿದೆ, ಅದಕ್ಕೆ ಅತಿ ಹೆಚ್ಚಾದ ನೀರು ಕೊಡಬೇಕು, ಇನ್ನೂರು ಇನ್ನೂರೈವತ್ತು ಲೀಟ್ರ್ವರೆಗೂ ಕೂಡ ಒಂದು ದಿನಕ್ಕೆ ನೀರು ಕೊಡಬೇಕು. ಅದೇ ನಿಮ್ಮ ಕ ನಿಮ್ಮ ಒಂದು ಪ್ರದೇಶದಲ್ಲಿ ಅಷ್ಟೊಂದು ನೀರೇ ಸಿಗೋದಿಲ್ಲ. ಹಾಗಾಗಿ ಅಂಥ ತಳಿಗಳನ್ನು ಬೆಳೆದ್ರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕಡಿಮೆ ನೀರು, ಅತಿ ಹೆಚ್ಚು ಬಿಸಿಲನ್ನು ತಡೆದು ಬೆಳೆಯುವಂಥ ನಮ್ಮ ತಿಪ್ಟೂರು ಟಾಲ್ ತಳಿಯನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅತಿ ಸೂಕ್ತವಾಗಿರುತ್ತೆ ಕರ್ನಾಟಕದಲ್ಲಿ. ಕರ್ನಾಟಕ ಇನ್ನೂ ಕೆಲ ಭಾಗಗಳು ತೆಂಗನ್ನು ಬೆಳೆಯುವಂಥ ಗುಜರಾತ್, ಒಡಿಸ್ಸಾ ಮತ್ತು ವೆಸ್ಟ್ ಬೆಂಗಾಲ್, ಅದೇ ರೀತಿ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಈ ಒಂದು ರಾಜ್ಯಗಳಲ್ಲೂ ಕೂಡ ತಿಪ್ಟೂರು ಟಾಲ್ ತಳಿಯನ್ನು ನೀವು ಆಯ್ಕೆ ಮಾಡಿಕೊಳ್ಬಹುದಾಗಿರುತ್ತದೆ. ಒಂದು ಇದಿಷ್ಟು ಕೂಡ ಮದರ್ ಪ್ಲಾಂಟನ್ನು ಆಯ್ಕೆ ಮಾಡುವಂಥದ್ದು. ಮದರ್ ಪ್ಲಾಂಟ್ ಅಂತಂದರೆ ಈಗ ನಾನು ನಿಮಗೆ ಹೇಳಿರೋ ರೀತಿ ಅದು ನಲವತ್ತು ವರ್ಷದ ಈ ಪ್ರಾಯದ ಒಂದು ಗಿಡವಾಗಿರಬೇಕು. ಒಳ್ಳೆಯ ಇಳುವರಿಯನ್ನು ಪ್ರತಿ ವರ್ಷದಲ್ಲೂ ಕೂಡ ನಾವು ಒಂದೇ ತೆರನಾದ ಇಳುವರಿಯನ್ನು ಕೊಡ್ತಾ ಇರಬೇಕು. ಅದನ್ನು ನೀವು ಅತಿ ಆರೋಗ್ಯಯುತವಾಗಿರಬೇಕಾಗುತ್ತದೆ. ಆಮೇಲೆ ಅದು ಒಂದು ವರ್ಷದಲ್ಲಿ ಒಂದು ಹನ್ನೆರಡು ಗೊನೆಗಳು ಬರಬೇಕಾಗುತ್ತೆ. ಒಂದು ನೂರ ಎಪ್ಪತ್ತರಿಂದ ಇನ್ನೂರು ಕಾಯಿಗಳು ನಿಮಗೆ ಸಿಗಬೇಕಾಗತ್ತೆ. ಹನ್ನೆರಡು ಗೊನೆ ಅಂತಂದರೆ ಒಂದೊಂದು ಗೊನೆಯಲ್ಲಿ ಹದಿನೈದು ಇಪ್ಪತ್ತು ಕಾಯಿನ ನೀವು ತಗೊಂಡಂಥ ಸಂದರ್ಭದಲ್ಲಿ ನಿಮಗೆ ಒಂದು ಇನ್ನೂರು ಕಾಯಿಗಳು ಅವರೇಜ್ ಒಂದು ನೂರ ಎಪ್ಪತ್ತರಿಂದ ಇನ್ನೂರು ಕಾಯಿಗಳು ಅದರಲ್ಲಿ ನಿಮಗೆ ಸಿಗಬೇಕಾಗುತ್ತೆ. ಅಂಥ ಒಂದು ಮದರ್ ಪ್ಲಾಂಟನ್ನು ನೀವು ಆಯ್ಕೆ ಮಾಡಬೇಕಾಗುತ್ತೆ. ಅದನ್ನು ಹತ್ತಾರು ವರ್ಷಗಳಿಂದ ಅಬ್ಸರ್ವ್ ಮಾಡಬೇಕು. ಇವತ್ತು ಮದರ್ ಪ್ಲಾಂಟ್ನ ಆಯ್ಕೆ ಮಾಡೋದಕ್ಕಾಗೋದಿಲ್ಲ.
ಇದು <clears throat> mother ಪ್ಲಾಂಟ್ನ ಆಯ್ಕೆ ಆಗಿರುವಂಥದ್ದು. ಅದರಲ್ಲಿ ಎಳನೀರು ಮತ್ತು ಕೊಬ್ಬರಿ ಮತ್ತು ಒಣಕಾಯಿ ಇದಿಷ್ಟನ್ನು ಕನ್ಸಿಡರ್ ಮಾಡಬೇಕಾಗುತ್ತೆ. ಇದಿಷ್ಟು ಆದ ನಂತರದಲ್ಲಿ ಆ ಒಂದು ಬೀಜದ ಕಾಯಿಗಳನ್ನು ನೀವು ಆಯ್ಕೆ ಮಾಡುವಂಥದ್ದು, ಅದು ಮರದಲ್ಲೇ ಇದ್ದು ಹನ್ನೆರಡು ತಿಂಗಳುಗಳ ಕಾಲ, ಒಂದು ವರ್ಷ ಸುಮಾರು ಅದು ಹೂವು ಬಂದಾಗಿಂದ ಕಾಯಾಗಿ ನಿಮಗೆ ಕೆಳಗೆ ಉದುರಬೇಕಾದ್ರೆ ಒಂದು ವರ್ಷ ತಗೊಳುತ್ತೆ. ಆ ಒಂದು ವರ್ಷದವರೆಗೂ ಕೂಡ ಅದು ಗೊನೆಯಲ್ಲೇ ಇರಬೇಕು. ಯಾಕೆ ಅಂದರೆ ಅದರಲ್ಲಿ ನಿಮಗೆ ಭ್ರೂಣ ಅನ್ನೋವಂಥದ್ದು ಫಾರ್ಮ್ ಆಗುತ್ತೆ, ಅದು ಮೆಚುರಿಟಿ ಬರಬೇಕು. ಆ ಒಂದು ಕಾಯಿ ನಿಮಗೆ ಅತಿ ಹೆಚ್ಚು ಮೆಚೂರ್ ಆಗಬೇಕು. ಮೆಚೂರ್ ಆಗಬೇಕು ಅಂದರೆ ಅದು ಪ್ರಾಯಕ್ಕೆ ಬರಬೇಕು. ಆಗ ಪ್ರಾಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅದರಲ್ಲಿ ಮೊಳಕೆ ಬರುವಂಥದ್ದು, ಒಳ್ಳೆಯ ಸಸಿಯನ್ನು ಅದು ಆಗುವಂಥ ಸಂಭವ ಅತಿ ಹೆಚ್ಚಾಗಿರುತ್ತೆ. ಅಂದರೆ ಅದು ಒಂದು ಒಳ್ಳೆಯ ಫಲವತ್ತತೆಯನ್ನು ಹೊಂದಿರುವಂಥ ಕಾಯಿ ಆಗುತ್ತೆ. ಅದು ಹನ್ನೆರಡು ತಿಂಗಳು ಗೊನೆಯಲ್ಲೇ ಇದ್ದು ಅದಕ್ಕೆ ಅದೇ ಉದುರಬೇಕು. ಆ ಒಂದು ಕಾಯಿ ಉದುರಿ ನಂತರದಲ್ಲಿ ಆ ಕಾಯಿಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಕೆಲವೊಂದು ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಗೊನೆಗಳಿಂದ ಕಾಯನ್ನು ಇಳಿಸಿ ಅದರ ನಂತರದಲ್ಲಿ ಅದನ್ನು ಸೈ ಸಸಿಗಳಾಗಿ ಮಾಡ್ತಾರೆ. ನೀವು ಕೊನೆಯಿಂದ ಗೊನೆಯಿಂದ ಕಾಯನ್ನು ಇಳಿಸ್ಬೇಕಾದ್ರೆ ಅದು ಕೇವಲ ಎಂಟು ತಿಂಗಳಾಗಿರುತ್ತೆ ಅಥವಾ ಒಂಬತ್ತು ಹತ್ತು ತಿಂಗಳಲ್ಲಿ ಇರುತ್ತೆ. ಅದನ್ನು ನೀವು ಹಾಕ್ದಂಥ ಸಂದರ್ಭದಲ್ಲಿ ಅದು ಅತಿ ಹೆಚ್ಚಾದಂಥ ಸೂಕ್ತವಾದಂಥ ಒಂದು ಒಂದು ಸಸಿ ಅದರಲ್ಲಿ ತಯಾರಾಗುವುದಿಲ್ಲ. ಯಾಕೆಂದರೆ ಅದರಲ್ಲಿ ಇನ್ನೂ ಭ್ರೂಣ ಅನ್ನುವಂಥದ್ದು ಒಂದು ಒಳ್ಳೆಯ ಶೇಪ್ನಲ್ಲಿ ಅದು ಫಾರ್ಮ್ ಆಗಿರುವುದಿಲ್ಲ ಈಗ. ಹಾಗಾಗಿ ನೀವು ಹನ್ನೆರಡು ತಿಂಗಳ ಒಂದು ಕಾಯಿ ಏನಿರುತ್ತೆ ಅದನ್ನೇ ನೀವು ಆಯ್ಕೆ ಮಾಡಬೇಕಾಗುತ್ತೆ. ಒಣಕಾಯಿ ಅಂತ ಕರಿತೀವಿ. ಅದು ಒಣಗಿರುತ್ತೆ. ಒಣಗಿ ಆದಮೇಲೆ ಅದು ಉದುರುತ್ತೆ. ಉದುರಿ ಆದ ನಂತರದಲ್ಲಿ ಅದನ್ನು ನೀವು ತೆಗೆದುಕೊಂಡು ಬಂದು ಅದರಲ್ಲಿ ಇನ್ನೂ ಸ್ವಲ್ಪ ನೀರಿರುತ್ತೆ. ಹಾಗಾಗಿ ಒಂದು ತಿಂಗಳು ಅಥವಾ ಎರಡು ತಿಂಗಳುಗಳ ಕಾಲ ಅದನ್ನು ನೀವು ಮತ್ತೆ ನಿಮ್ಮ ನೆರಳಿನ ಪ್ರದೇಶದಲ್ಲಿ ಹಾಕಬೇಕಾಗುತ್ತೆ. ಆ ನೆರಳಿನ ಪ್ರದೇಶದಲ್ಲಿ ನೀವು ಹಾಕಿದ ಸಂದರ್ಭದಲ್ಲಿ ಅದರಲ್ಲಿ ನಿಮಗೆ ಮೊಳಕೆ ಬರುತ್ತೆ. ಯಾವ ರೀತಿ ನೆರಳಿನಲ್ಲಿ ಹಾಕಿದ ಅದರಲ್ಲಿ ಅದನ್ನು ತಾಮೊಂದು ನೀವು ಬೆಡ್ಡಲ್ಲಿ ಹಾಕಬೇಕಾಗುತ್ತೆ. ಬೆಡ್ಡಲ್ಲಿ ಹಾಕಿ ಅದಕ್ಕೆ ಚೆನ್ನಾಗಿ ಮಾಯಿಶ್ಚರ್ ಕಂಟೆಂಟ್ ಇರುವ ರೀತಿಯಲ್ಲಿ ನೀರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅದರಲ್ಲಿ ನಿಮಗೆ ಮೊಳಕೆ ಬರುತ್ತೆ. ಮೊಳಕೆ ಬರುವಂಥದ್ದು ನಾಲ್ಕರಿಂದ ನಾಲ್ಕೂವರೆ ತಿಂಗಳಿಗೆ ಮೊಳಕೆ ಬರುತ್ತೆ. ನಾಲ್ಕು ನಾಲ್ಕೂವರೆ ತಿಂಗಳು ಮೊಳಕೆ ಬಂದಾದಮೇಲೆ ಮತ್ತೆ ಆರು ತಿಂಗಳೊಳಗಡೆ ಅದು ಸಸಿ ನಿಮಗೆ ನೆಡಲು ಅತ್ಯಂತ ಸೂಕ್ತವಾಗಿ ತಯಾರಾಗುತ್ತೆ. ಈ ಬೆಡ್ಡಲ್ಲೂ ಬೆಳೆಸಬೇಕಾದ್ರೂ ಕೂಡ ಅದಕ್ಕೆ ಯಾವಾಗಲೂ ಮಾಯಿಶ್ಚರ್ ಕಂಟೆಂಟ್ ಇರುವ ರೀತಿಯಲ್ಲೇ ನೋಡಿಕೊಂಡು ಬೆಳೆಸಬೇಕಾಗುತ್ತೆ. ಅದಕ್ಕೆ ತುಂಬ ಸ್ಟ್ರೆಸ್ಸನ್ನು ಕೊಡಬಾರ್ದು ಯಾವ ಗಿಡಕ್ಕೆ ಮೊಳಕೆ ಬರಬೇಕಾದ್ರೆ. ಅನಂತರದಲ್ಲಿ ಅದು ಒಂದು ವರ್ಷ ಆಗುತ್ತೆ. ಒಂದು ವರ್ಷ ಆದಮೇಲೆ ನಿಮಗೆ ಇಲ್ಲಿ ಕಾಣ ಕಾಣೋ ರೀತಿಯಲ್ಲಿ ಒಂದು ಮೂರು ಅಡಿವರೆಗೂ ಅಥವಾ ಎರಡೂವರೆ ಮೂರು ಅಡಿವರೆಗೂ ಬರುತ್ತೆ. ಇದು ಅತ್ಯಂತ ಸೂಕ್ತವಾಗಿರುವಂಥ ಸಸಿ ಆಗಿರುತ್ತೆ ನೆಡಲು. ಯಾಕೆ ಅಂದರೆ ಅತಿ ದೊಡ್ಡ ಸಸಿಗಳನ್ನು ನೀವು ನೆಟ್ಟಂಥ ಸಂದರ್ಭದಲ್ಲಿ ಎರಡು ವರ್ಷ, ಎರಡೂವರೆ ವರ್ಷದ ಆ ಗಿಡಗಳದ ಬೇರುಗಳು ಏನಿರುತ್ತೆ, ಕೆಳಗಡೆ ಹಾಕಿರುವಂಥ ಬೆಡ್ಡಿನಲ್ಲಿರುವಂಥ ಗಿಡಗಳ ಬೇರು ಒಂದು ಮೂರುವರೆಯಿಂದ ನಾ ಮೂರುವರೆ ಫೀಟ್ವರೆಗೂ, ಅಂದರೆ ಮೂರು ಫೀಟು ಮೂರುವರೆ ಫೀಟ್ವರೆಗೂ ಸುತ್ತಲೂ ಹರಡ್ಕೊಂಡಿರುತ್ತೆ. ಆವಾಗ ನಾವು ಅದನ್ನು ಕಿತ್ತು ಕೊಡಬೇಕಾದ್ರೆ ಅದರಲ್ಲಿ ಬೇರು ಲಾಸ್ ಆಗುತ್ತೆ ಒಂದು. ಅದಾದ ನಂತರದಲ್ಲಿ ಆ ಒಂದು ಗಿಡವನ್ನು ನೀವು ತಗೊಂಡೋಗಿ ಇಟ್ಟಂಥ ಸಂದರ್ಭದಲ್ಲಿ ಈಗಾಗಲೇ ಅದಕ್ಕೆ ತುಂಬ ದೊಡ್ಡ ದೊಡ್ಡ ಗರಿಗಳು ಬಂದಿರುತ್ತೆ. ನಿಮ್ಮ ಪ್ರದೇಶದಲ್ಲಿ ಗಾಳಿ ಅತಿ ಹೆಚ್ಚಾಗಿ ಬರ್ತಾ ಇರೋದ್ರಿಂದ, ಗಾಳಿ ಬೀಸ್ತಾ ಇರೋದ್ರಿಂದ ಈ ಕಡೆಯಿಂದ ಆ ಕಡೆಗೆ, ಈ ಕಡೆಯಿಂದ ಮತ್ತೊಂದು ಕಡೆಗೆ, ಈ ರೀತಿ ಗಾಳಿಯ ಒಂದು ಡೈರೆಕ್ಷನಲ್ಲಿ ಅರಳ ಅಳ್ಳಾಡ್ಬಿಟ್ಟು ಅದರಲ್ಲಿ ಕೆಳಗಡೆ ಬೇರನ್ನು ತೆಗೆದುಕೊಳ್ಳುವಂಥ ಶಕ್ತಿ, ಬೇರನ್ನು ಅತಿ ಈಸಿಯಾಗಿ ಬಿಟ್ಕೊಳ್ಳುವಂಥ ಇದಕ್ಕೆ ಅದಕ್ಕೆ ತೊಂದರೆ ಆಗುತ್ತೆ. ತೊಂದರೆ ಆದಂಥ ಸಂದರ್ಭದಲ್ಲಿ ಗಿಡ ಅತ್ಯಂತ ಸೊರಗುತ್ತೆ. ಹೆಂಗೆ ಅಂದರೆ ಒಂದು ವರ್ಷಗಳ ಕಾಲ ಅದು ಬೇರನ್ನು ತೆಗೆದುಕೊಳ್ಳೋದಕ್ಕೆ ಸತತ ಪ್ರಯತ್ನ ಮಾಡುತ್ತೆ. ಪ್ರಯತ್ನ ಮಾಡಿ ಆಮೇಲೆ ಗಿಡವನ್ನು ಬೆಳವಣಿಗೆ ಶುರುವಾಗುತ್ತೆ. ಆವಾಗ ಹೆಂಗಾಗುತ್ತೆ, ಒಂದು ವರ್ಷ ಅದರ ಗಿಡಗಳ ಬೆಳವಣಿಗೆ ಕುಂಠಿತ ಆಗಿರುತ್ತೆ. ಒಂದು ವರ್ಷ ಬೆಳೆ ಗಿಡಗಳ ಬೆಳವಣಿಗೆ ಕುಂಠಿತ ಆದಂಥ ಸಂದರ್ಭದಲ್ಲಿ ಆ ಗಿಡ ಅತ್ಯಂತ ಸಪೂರವಾಗ್ತಾ ಹೋಗುತ್ತೆ. ಅಂದರೆ ಸಣ್ಣ ಬರುತ್ತೆ. ಸಣ್ಣ ಬಂದು ಅದು ನಿಮಗೆ ಫಲವನ್ನು ಕೊಡಬೇಕಾದ್ರೆ ನಿಮಗೆ ನಿರೀಕ್ಷಿತವಾದಂಥ ಫಲ ಅದರಲ್ಲಿ ಸಿಗೋದಿಲ್ಲ. ಹಾಗಾಗಿ ನೀವು ಕಡಿಮೆ ಎತ್ತರದ ಗಿಡಗಳನ್ನು ನೀವು ನಾಟಿ ಮಾಡಿದ್ರೆ ಅದು ನಮ್ಮ ವಾತಾವರಣದಿಂದ ನಿಮ್ಮ ವಾತಾವರಣಕ್ಕೆ ತೆಗೆದುಕೊಂಡು ಹೋಗಿದ ತಕ್ಷಣನೇ ಅದು ಆ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಅಂದರೆ ಚಿಕ್ಕ ಮಕ್ಕಳು ಹೇಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರಲ್ಲ, ಅದೇ ರೀತಿ ಇದ್ರೂ ಕೂಡ ಚಿಕ್ಕದಾಗಿರೋದ್ರಿಂದ ನಿಮ್ಮ ವಾತಾವರಣಕ್ಕೆ ಸಡನ್ನಾಗಿ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡು ತಕ್ಷಣವೇ ಕೂಡ ಬೇರನ್ನು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಅತಿ ಹೆಚ್ಚಾದಂಥ ಬೇರುಗಳು ಲಾಸ್ ಆಗಿರೋದಿಲ್ಲ. ಈ ಒಂದು ಒಂದು ಇದರಲ್ಲಿ ಚಿಕ್ಕ ಗಿಡಗಳು ಈಗೇನು ನೋಡ್ತಾ ಇದ್ದೀರಲ್ಲ, ಈ ಗಿಡದಲ್ಲಿ ನಿಮಗೆ ಬೇರು ಲಾಸ್ ಆಗಿರೋದಿಲ್ಲ. ಕಡಿಮೆ ಬೇರು ಇರೋದ್ರಿಂದ ನಿಮಗೆ ಅಲ್ಲಿ ಗುಂಡಿನಲ್ಲಿ ಇಟ್ಟಿದ ತಕ್ಷಣ ಯಾವುದೇ ಗಾಳಿಗೆ ಅಳ್ಳಾಡುವುದಿಲ್ಲ. ಮತ್ತು ಈಸಿಯಾಗಿ ಅದು ಬೇರನ್ನು ತೆಗೆದುಕೊಂಡು ನಿಮಗೇನು ಒಂದು ವರ್ಷ ಎರಡು ವರ್ಷದ ಗಿಡಗಳು ತೊಗೊಂಡೋಗಿರೋದಿಲ್ಲ, ಅಷ್ಟು ಎತ್ತರಕ್ಕೆ ಒಂದು ವರ್ಷಕ್ಕೆ ಬೆಳವಣಿಗೆಯಿಂದ ಕಂಡು ತುಂಬ ಚೆನ್ನಾಗಿ ಬರುತ್ತೆ. ಈ ಬುಡದಾಗ್ಲಿಂದನೇ ನಿಮ್ಮ ಹೊಲದಲ್ಲಿ ಬೆಳೆಯೋದ್ರಿಂದ, ಈ ಅಲ್ಲಿಂದನೇ ಬೆಳೆಯೋದ್ರಿಂದ ಅತಿ ಹೆಚ್ಚಾದಂಥ ದಪ್ಪನಾಗಿ, ಅಂದರೆ ಕಾಂಡ ಅತಿ ದಪ್ಪನಾಗಿ ಒಳ್ಳೆ ಒಂದು ಆರೋಗ್ಯಯುತವಾಗಿ ಗಿಡ ಬರುತ್ತೆ. ಹಾಗಾಗಿ ನೀವು ಒಂದು ವರ್ಷದ ಒಳಗಿನ ಗಿಡಗಳನ್ನೇ ನಾಟಿ ಮಾಡಬೇಕು. ಇದು ವೈಜ್ಞಾನಿಕವಾಗಿ ಈ ಒಂದು ವರ್ಷದ ಗಿಡಗಳನ್ನು ನಾಟಿ ಮಾಡಬೇಕಾದ್ರೂ ವೈಜ್ಞಾನಿಕವಾಗಿ ಈ ಗಿಡಗಳನ್ನು ನೀವು ಒಂದು ವರ್ಷದೊಳಗಡೆಗೆ ಗಿಡಗಳನ್ನು ನಾಟಿ ಮಾಡಬೇಕು. ನಾವು ಕೊಡುವಂಥದ್ದು ಕೂಡ ನಿಮಗೆ ಒಂದು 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 ಕಾಲು ವರ್ಷದ ಒಳಗಡೆ ಗಿಡಗಳನ್ನೇ ನಾವು ನಿಮಗೆ ಕೊಡ್ತೇವೆ. ಒಂದು ಇದು ಆದ ನಂತರದಲ್ಲಿ ನೀವು ಇದಿಷ್ಟನ್ನು ಕೂಡ ಸೈಂಟಿಫಿಕ್ಕಾಗಿ ನಿಮಗೆ ಮಾಡಬೇಕಾಗುತ್ತೆ. ನಿಮ್ಗೆ ಒಳ್ಳೆಯ ಗಿಡಗಳು ಸಿಗಬೇಕು ಅಂದರೆ ಈಗ ನಾನು ಹೇಳಿರುವಂಥ ರೀತಿಯಲ್ಲಿ ಮದರ್ ಪ್ಲಾಂಟನ್ನು ಆಯ್ಕೆ ಮಾಡಿ ಅದನ್ನು ವೈಜ್ಞಾನಿಕವಾಗಿ ಬೆಳೆಸಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಅತಿ ಹೆಚ್ಚಾಗಿ ಕಳೆ ಇದ್ದು ಆ ಗಿಡ ಸೊರಗಿ ಬೆಳಿಬಾರ್ದು.
ಅದಕ್ಕೆ ಯಾವಾಗಲೂ ಮಾಯಿಶ್ಚರ್ ಸಿಗ್ತಾ ತುಂಬ ಚೆನ್ನಾಗಿ ಬೆಳಿಬೇಕು. ಆ ಗಿಡಗಳನ್ನು ನೀವು ಬಿಸಿಲಲ್ಲೇ ಬೆಳೆಸಿರ್ಬೇಕಾಗುತ್ತೆ, ಒಂದು ಮಾನದಂಡ. ಯಾಕೆ ಅಂದರೆ ನಿಮ್ಮಲ್ಲಿ ತೊಗೊಂಡೋದಾಗ ಬಿಸಿಲಲ್ಲಿ ನೀವು ಇಡೋ ಅಂಥದ್ದು. ಹಾಗಾಗಿ ಅದು ಬಿಸಿಲಿಗೆ ಹೊಂದ್ಕೋಬೇಕಾದ್ರೆ ಇಲ್ಲಿ ನಾವೇನು ಯಾವ ರೀತಿಯಲ್ಲಿ ಬಿಸಿಲಲ್ಲೇ ಬೆಳೆಸಿದ್ದೀವಿ ಓಪನ್ ಏರಿಯಾದಲ್ಲಿ ಆ ರೀತಿ ಬೆಳೆಸ್ಬೇಕಾಗುತ್ತೆ. ಯಾವುದೇ ಶೇಡ್ ನೆಟ್ಟನ್ನು ಕವರ್ ಮಾಡಿ ಅದನ್ನು ನೀವು ಬೆಳೆಸಬಾರ್ದು ಒಂದು. ಆಮೇಲೆ ಅದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲನ್ನು ಹಾಕಬಾರ್ದು. ನೀವೇನಾದರೂ ಕೆಮಿಕಲನ್ನು ಹಾಕಿದಂಥ ಸಂದರ್ಭದಲ್ಲಿ ಆ ಗಿಡ ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ತೋಟಕ್ಕೆ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅದು ಬಿಸಿಲಿಗೆ ಹೊಂದ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ಅದು ಒಂದು ಕೆಪಾಸಿಟಿ ಏನಿರುತ್ತೆ, ಅದು ರೆಸಿಸ್ಟೆನ್ಸ್ ಪವರ್ ಅನ್ನೋಂಥದ್ದು ಅದು ಕಡಿಮೆ ಆಗಿರುತ್ತೆ. ಹಾಗಾಗಿ ಆ ಗಿಡ ಅಲ್ಲಿ ಹೋಗುತ್ತೆ, ಅಂದರೆ ಗಿಡಗಳು ಸಾವನ್ನಪ್ಪುತ್ತೆ. ಹಾಗಾಗಿ ಅಂಥ ಗಿಡಗಳನ್ನು ನೀವು ತೆಗೆದುಕೊಳ್ಬಾರ್ದು. ಕೆಮಿಕಲ್ ಫ್ರೀ ಇರಬೇಕು. ಕೆಮಿಕಲ್ ಫ್ರೀ ಇರಬೇಕಂದ್ರೆ ಅದು ನೈಸರ್ಗಿಕವಾಗಿ ಬೆಳೆದಿರಬೇಕು. ನೈಸರ್ಗಿಕವಾಗಿ ಅಂತಂದರೆ ಅದಕ್ಕೇನು ಕೊಡದಲೇ ರೀತಿಯಲ್ಲಿ ಕೊಟ್ಟಿದ್ರೂ ಸಹ ಅದು ಕೊಟ್ಟಿಗೆ ಗೊಬ್ಬರ ಆಗಿರಬೇಕು. ಸ್ ಆ ಥರ ಒಂದು ಗೊಬ್ಬರವನ್ನು ಕೊಟ್ಟು ಬೆಳೆಸಿರಬೇಕು. ಮಣ್ಣು ಅಥವಾ ಕೊಟ್ಟಿಗೆ ಗೊಬ್ಬರ, ದನದ ಗೊಬ್ಬರ, ಕುರಿಯ ಗೊಬ್ಬರ ಈ ಥರದ್ದನ್ನು ಕೊಟ್ಟು ಅದನ್ನು ಬೆಳೆಸಿರಬೇಕಾಗತ್ತೆ. ಹಾಗಾಗಿ ಇಂಥ ಗಿಡಗಳನ್ನು ನೀವು ಆಯ್ಕೆ ಮಾಡಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಆಗಿರುತ್ತದೆ. ಇದೆಲ್ಲ ಮಾನದಂಡಗಳನ್ನು Coconut Development Board, Government of India, Ministry of ಅಗ್ರಿಕಲ್ಚರಿಂದ certification ಆಗಿರುವಂಥ ಫಾರ್ಮ್ ಮತ್ತು ನರ್ಸರಿ D.LINGAPPA coconut farm ಆಗಿದೆ. ಹಾಗಾಗಿ ನಿಮಗೆ ಇಲ್ಲಿ ಸಿಗುವಂಥದ್ದೆಲ್ಲದೂ ಕೂಡ ನಂಬರ್ ಒನ್ ಕ್ವಾಲಿಟಿ ಇರುತ್ತೆ. ಇದೆಲ್ಲದೂ ಕೂಡ ತಿಪ್ಟೂರು ಟಾಲ್ ವೆರೈಟಿ ಆಗಿರುತ್ತೆ. ತಿಪ್ಟೂರು ಟಾಲ್ ವೆರೈಟಿ ಅಂದರೆ ನೂರಾರು ವರ್ಷಗಳ ಇತಿಹಾಸವನ್ನು ಇರುವಂಥ ಒಂದು ವೆರೈಟಿ ಇದಾಗಿರೋದ್ರಿಂದ ಇದಕ್ಕೆ ಸಾಕಷ್ಟು ಒಂದು ಮನ್ನಣೆಯನ್ನು ಪಡ್ಕೊಂಡಿರುವಂಥ ವೆರೈಟಿ ಇದು, ರೈತರಿಂದ ಅನುಮೋದನೆಗೊಂಡಿರುವಂಥ ವೆರೈಟಿ ಇದು. ಹಾಗಾಗಿ ಇದನ್ನು ಹಾಕಿದರೆ ತಾವು ತೆಂಗು ಕೃಷಿನಲ್ಲಿ ಲಾಭವನ್ನು ಗಳಿಸ್ಬೋದು ಅಂತ ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ರೈತ ಬಂಧುಗಳೇ. ನಿಮಗೇನಾದರೂ ತಿಪ್ಟೂರು ಟಾಲ್ ವೆರೈಟಿಯ ಸಸಿಗಳು ಬೇಕಿದ್ದರೆ D.LINGAPPA coconut farm, Tumakuru ಜಿಲ್ಲೆ, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ಚಿಕ್ಕ ಹೆಡಿಗೆಹಳ್ಳಿ ಗೇಟ್ ಇಲ್ಲಿಗೆ ಬಂದರೆ ನಮ್ಮ ಫಾರ್ಮ್ ನಿಮಗೆ ಫಾರ್ಮನ್ನು ವಿಸಿಟ್ ಮಾಡ್ಬೋದು. ತೆಂಗು ಕೃಷಿಯ ಬಗ್ಗೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೃಷಿಯ ತೋಟಗಾರಿಕಾ ಬೆಲೆ ಬೆಳೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು. ಅದೇ ರೀತಿ ನೀವು ಹೊಸ ತೋಟವನ್ನು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಏನಾದರೂ ಗೈಡೆನ್ಸ್ ಬೇಕಾದಂಥ ಸಂದರ್ಭದಲ್ಲಿ ಅಥವಾ ನೀರಾವರಿ ಪದ್ಧತಿಗಳೇ ಆಗಿರ್ಬೋದು, ತುಂತುರು ನೀರಾವರಿ ಮತ್ತು ಡ್ರಿಪ್ ಇರಿಗೇಷನ್ನು, ಇದನ್ನು ನಿಮಗೆ ಇದರ ಸರ್ವಿಸ್ ಬೇಕಾಗಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು. ಇಲ್ಲಿ ಯಾವುದೇ ಮಾಹಿತಿಯನ್ನು ಕೊಡುವುದಕ್ಕಾಗಲಿ ಅಥವಾ ಗೈಡೆನ್ಸ್ ಕೊಡುವುದಕ್ಕಾಗಲಿ ಯಾವುದೇ ಹಣ ಇರುವುದಿಲ್ಲ. ನೀವು ಈಸಿಯಾಗಿ ನಮ್ಮ ತೋಟಕ್ಕೆ ಬಂದು ಇಲ್ಲಿ ಇರುವಂಥ ಕೃಷಿ ಪದ್ಧತಿಗಳನ್ನು ನೀವು ಅಳವಡಿಸ್ಕೊಬಿಡ್ಬೋದು. ಇದೆಲ್ಲವೂ ಕೂಡ ನೈಸರ್ಗಿಕ ಕೃಷಿ ಆಗಿರ್ತದೆ. ಇಲ್ಲಿ ಯಾವುದೇ ಕೆಮಿಕಲನ್ನು ಯೂಸ್ ಮಾಡುವುದಿಲ್ಲ. ನೀವು ಬಂದು ತೆಂಗು ಕೃಷಿಯ ಬಗ್ಗೆ ಸಾಕಷ್ಟು ಅಗಾಧವಾದಂಥ ಜ್ಞಾನವನ್ನು ಡೀಲಿಂಗಪ್ಪನವರಿಂದ ಪಡ್ಕೋಬಹುದಾಗಿರುತ್ತೆ. ಧನ್ಯವಾದಗಳು ರೈತ ಮಿತ್ರರೇ.